Go back Modi, go back Amit Shah. ಕೇಂದ್ರ ನಾಯಕರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ತೀವ್ರತರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಕೇವಲ ಚುನಾವಣೆ ವೇಳೆ ಮಾತ್ರ ಮೋದಿ ಅವರಿಗೆ ಕರ್ನಾಟಕ ನೆನಪಾಗತ್ತೆ. ಬರಗಾಲ ಬಂದಾಗ ಕರ್ನಾಟಕಕ್ಕೆ ಮೋದಿ ಬರಲೇ ಇಲ್ಲ. ಪ್ರವಾಹ ಬಂದಾಗಲೂ ಕೂಡ ಕರ್ನಾಟಕಕ್ಕೆ ಮೋದಿ ಅವರು ಬಂದಿಲ್ಲ. ಆದರೆ ಚುನಾವಣೆ ಬಂದಾಗ ಮಾತ್ರ ಕರ್ನಾಟಕ ಅವರಿಗೆ ನೆನಪಾಗತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ.
ಪ್ರವಾಹ ಬಂದಾಗ ಬರಲಿಲ್ಲ. ಆಗ ಯಡಿಯೂರಪ್ಪನವರೇ ಮುಖ್ಯಮಂತ್ರಿ ಆಗಿದ್ರು. ಭೀಕರವಾದಂಥ ಪ್ರವಾಹ ಬಂದಿತ್ತು, ಆ ಕಾಲದಲ್ಲಿ ಬರಲಿಲ್ಲ. ಆಮೇಲೆ ಇವತ್ತು ಭೀಕರವಾದಂಥ ಬರಗಾಲ ಬಂದಿದೆ, ಈಗಲೂ ಕೂಡ ಬರಲಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಕರ್ನಾಟಕ ಜ್ಞಾಪಕ ಆಗ್ತದೆ. ಕರ್ನಾಟಕದ ವೋಟ್ ಮತದಾರರನ್ನ ವೋಟ್ ಕೇಳಲಿಕ್ಕೆ ಬರ್ತಾರೆ. ಅದಕ್ಕೋಸ್ಕರನೇ go back, go back Narendra Modi, go back Amit Shah, go back Amit Shah ಅಂತ ಹೇಳ್ತಾ ಹೇಳ್ತಾ ಇದ್ದೀವಿ.
ಇವತ್ತು ಬರ್ ಇವತ್ತು ಬರ್ತಾ ಇದ್ದಾರೆ ಅಮಿತ್ ಶಾ. ಇವತ್ತು
ಇವತ್ತು ಅಮಿತ್ ಶಾ ಅವರು ಬರ್ತಾ ಇದ್ದಾರೆ.
ದುಡ್ಡು ಬಿಡುಗಡೆ ಮಾಡಿ ಬರಲಿ,
ನಾನು ಅವರಿಗೆ ಒತ್ತಾಯ ಮಾಡ್ತೇನೆ, ಅಮಿತ್ ಶಾ ಅವರೇ ಮೀಟಿಂಗ್ ಮಾಡಿ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ರೂಪಾಯಿಗಳನ್ನ ಕೊಟ್ಟು ಆಮೇಲೆ ಬರ್ರಿ ಕರ್ನಾಟಕಕ್ಕೆ.
ಇಲ್ಲ ಅಂದ್ರೆ ಓಟ್ ಕೇಳಕ್ ಹಾಕಿಲ್ಲ ನೀವು.
ನಿಮಗೆ ಯಾವುದೇ ವೋಟ್ ಕೇಳ್ತಕ್ಕಂಥ ಹಕ್ಕಿಲ್ಲ, ನೈತಿಕತೆ ಇಲ್ಲ ಅಂತೇಳಿ ಇವತ್ತು ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ನಾವು ನ್ಯಾಯಯುತವಾಗಿ ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ಪ್ರವಾಹ ಬಂದಾಗ ಬರಲಿಲ್ಲ. ಆಗ ಯಡಿಯೂರಪ್ಪನವರೇ ಮುಖ್ಯಮಂತ್ರಿ ಆಗಿದ್ರು. ಭೀಕರವಾದಂಥ ಪ್ರವಾಹ ಬಂದಿತ್ತು, ಆ ಕಾಲದಲ್ಲಿ ಬರಲಿಲ್ಲ.
ಸಾಮಾನ್ಯ ಹಿಂದೂಗಳ ಕುಟುಂಬದಲ್ಲಿ ಅವ್ರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ಇದೆ ಈ ದೇಶದಲ್ಲಿ ಇವತ್ತು. ಹಾಗೇನೆ ಏನು ಶ್ರೀಮಂತರು ಬಡವರ ಮಧ್ಯೆ ಅಂತರ ಸ್ವಾತಂತ್ರ್ಯ ಬರೋದಕ್ಕೆ ಮೊದಲಿಗಿಂತ ಜಾಸ್ತಿ ಗ್ಯಾಪ್ ಆಗಿದೆ ಈಗ ಶ್ರೀಮಂತರು ಬಡವರ ಮಧ್ಯ ತಾರತಮ್ಯ. ಈ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆಯನ್ನ ಆಕಾಶಕ್ಕೆ ತಗೊಂಡೋಗಿ, ಬೆಲೆ ಏರಿಕೆಯನ್ನ ಆಕಾಶಕ್ಕೆ ತಗೊಂಡೋಗಿ, ಶ್ರೀಮಂತರು ಬಡವರ ನಡುವೆ ಅಂತರವನ್ನ ಜಾಸ್ತಿ ಮಾಡಿ, ಇದರೆಲ್ಲ ಹೊರೆ ಹಿಂದೂಗಳಿಗೂ ಬಿದ್ದಿದೆ, ಮುಸಲ್ಮಾನರಿಗೂ ಬಿದ್ದಿದೆ, ಎಲ್ಲಾ ಧರ್ಮದವ್ರಿಗೂ ಬಿದ್ದಿದೆ. ಅದನ್ನ ಮುಚ್ಚಾಕೊಳ್ಳಕ್ಕೆ ಎಲೆಕ್ಷನ್ ಟೈಮಲ್ಲಿ ಬೇರೆ ಯಾವುದು ಇಶ್ಯೂ ಸಿಗಲಿಲ್ಲ ಅಂದ್ಬಿಟ್ಟು ಜನಗಳ ಮನಸ್ಸನ್ನ ಕೋಮುವಾದದ ಕಡೆಗೆ ಡೈವರ್ಟ್ ಮಾಡೋದಕ್ಕೆ ಮಾಡೋ ಪ್ರಯತ್ನ ನಡೆಯೋದಿಲ್ಲ. ಹತ್ತು ವರ್ಷ ನಿಮ್ಮ ಜುಮ್ಲಾಗಳಿಗೆ ಜನ ಬಲಿಯಾಗಿದ್ದಾರೆ. ಎರಡು ಅವಕಾಶ ನಿಮ್ಗೆ ಕೊಟ್ಟಿದ್ದಾರೆ. ಹತ್ತು ವರ್ಷದಿಂದ ನೀವು ಕೊಟ್ಟಿರೋದು ಬೆಲೆ ಏರಿಕೆ, ಅನ್ಎಂಪ್ಲಾಯ್ಮೆಂಟು, ಶ್ರೀಮಂತರ ಪರ ಸರ್ಕಾರ, ಬಡವರ ವಿರೋಧಿ ಸರ್ಕಾರ. ಹಾಗಾಗಿ ಆ ಹೊಟ್ಟೆಪಾಡಿನ ವಿಷಯಗಳು ಈ ಚುನಾವಣೆಯಲ್ಲಿ ಮತ್ತೆ ಮುನ್ನೆಲೆಗೆ ಬಂದಿದೆ. ಆ ಹೊಟ್ಟೆಪಾಡಿನ ವಿಷಯಗಳು, ಜೀವನದ ವಿಷಯಗಳು, ಸಂಪಾದನೆ ವಿಷಯ, ಖರ್ಚಿನ ವಿಷಯ, ಅನ್ಎಂಪ್ಲಾಯ್ಮೆಂಟ್ ಇಶ್ಯೂನ ಮುಚ್ಚಾಕೋಕೆ ಯಾವ್ದ್ಯಾವ್ದೋ ಇಶ್ಯೂಗಳು ತಗೊಂಡ್ ಬಂದ್ರೆ ಜನ ಬಲಿ ಆಗೋದಿಲ್ಲ. ಒಂದು ದಿನ ಒಬ್ಬರನ್ನ ಯಾಮಾರಿಸ್ಬೋದು, ಪ್ರತಿದಿನ ಪ್ರತಿಯೊಬ್ಬರನ್ನು ಯಾಮಾರಿಸ್ಲಿಕ್ಕೆ ಆಗೋದಿಲ್ಲ. ಭಾರತದಲ್ಲಿ ಜನ ಜಾಗೃತರಾಗಿದ್ದಾರೆ. ಈ ಬಾರಿ ಸಾಕು, ಹತ್ತು ವರ್ಷ ನೀವು ಮಾಡಿದ್ದು ಸಾಕು, ಬೇರೆಯವರಿಗೆ ಅವಕಾಶ ಕೊಡೋಣ ಅನ್ನೋ ಸಂಕಲ್ಪ ಜನಗಳು ಮಾಡಿದ್ದಾರೆ. ಸಾಮಾನ್ಯ ಹಿಂದೂಗಳ ಕುಟುಂಬದಲ್ಲಿ ಅವ್ರಿಗೆ.